ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಶ್ರೀನಿವಾಸಪುರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆ ಸಿಐಟಿಯು ಸಂಘಟನೆ ನೇತೃತ್ವದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಹಮ್ಮಿಕೊಂಡಿದ್ದು, ಮುಳಬಾಗಿಲು ವೃತ್ತದಿಂದ ಎನ್ಜಿ ರಸ್ತೆ ಮುಖಾಂತರ ಮೆರವಣಿಗೆ ಬಂದು ಅಂಬೇಡ್ಕರ್ ಉದ್ಯಾನವನ ಧ್ವಜಾರೋಹಣ ಮಾಡಿ ನಂತರ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿತ್ತು. ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ಸುಗಳಿಸಿ. ಈ ಸಮಯದಲ್ಲಿ ರೈತ ಕಾರ್ಮಿಕ ಮುಖಂಡ ಪಾತಕೋಟ ನವೀನ್ ಕುಮಾರ್ ಹಾಗೂ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿ, ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಏನು ಇವತ್ತು ವಿಶ್ವದಾದ್ಯಂತ ಒಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆ ಮಾಡಲಿಕ್ಕೆ ಪ್ರಮುಖ ಕಾರಣ, ಚಿಕಾಗೋ ನಗರದಲ್ಲಿ, ಅಮೆರಿಕಾದಲ್ಲಿ 1881ನೇ ಇಸ್ವಿಯಲ್ಲಿ ಏನೋ ಒಂದು ಬೃಹತ್ ಹೋರಾಟ ನಡೆಯಿತು. ಕಾರ್ಮಿಕರಿಗೆ 8 ಗಂಟೆ ಕೆಲಸ, 8 ಗಂಟೆ ಮನೋರಂಜನೆ, 8 ಗಂಟೆ ವಿಶ್ರಾಂತಿಯ ಆಧಾರದಲ್ಲಿ ಆ ಹೋರಾಟಗಳು ನಡೆಯಿತು. ಆ ಹೋರಾಟಗಳು ಇಡೀ ಜಗತ್ತಿನಾದ್ಯಂತ ಪ್ರಾರಂಭವಾದಾಗಲಿಂದ ಈ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಭಾರತ ದೇಶದಲ್ಲಿ, ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನ ಪ್ರತಿ ತಾಲೂಕಿನ ಕೇಂದ್ರಗಳಲ್ಲಿ, ಪ್ರತಿ ಗ್ರಾಮ ಪಂಚಾಯತಿ ಕೇಂದ್ರಗಳಲ್ಲಿ ಬೆಳಗ್ಗೆ 8 ಗಂಟೆಗೆ ಒಂದು ಧ್ವಜಾರೋಹಣವನ್ನ ಮುಗಿಸ್ಕೊಂಡು ಈಗ ತಾಲೂಕು ಕೇಂದ್ರಕ್ಕೆ ನಮ್ಮ ಅಸಂಘಟಿತ ಕಾರ್ಮಿಕರಾಗಿರ್ತಕ್ಕಂಥ ಹಮಾಲಿ ಕಾರ್ಮಿಕರು, ಗ್ರಾಮ ಪಂಚಾಯತಿ ನೌಕರರು, ಅಂಗನವಾಡಿ ನೌಕರರು, ಬಿಸಿ ಊಟ ಕಾರ್ಮಿಕರು, ಹಾಗೆ ಕಟ್ಟಡ ಕಾರ್ಮಿಕರು, ಯಾವುದೇ ರೀತಿ ನಿಮ್ಮನ್ನು ಕೂಡ ಕುರ್ಚಿಯಿಂದ ಕೆಳಗಿಳಿಸಿ ನಿಮ್ಮನ್ನು ಕೂಡ ಮನೆಗೆ ಕಳಿಸುವಂತ ದಿನಗಳ ಹತ್ರ ಬರ್ತಾ ಇದ್ದಾವೆ. ನೀವು ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ಈ ದೇಶದಲ್ಲಿ ಮತ್ತೊಮ್ಮೆ ನೀವು ಅಧಿಕಾರವನ್ನು ನಡೆಸಬೇಕಾದ್ರೆ ಕಾರ್ಮಿಕರ ಪರವಾದಂತ ಕಾನೂನುಗಳನ್ನ ಜಾರಿ ಮಾಡಬೇಕು. ಕನಿಷ್ಠ ವೇತನ 36,000 ಜಾರಿ ಮಾಡಬೇಕು. ಈ ಕಾರ್ಮಿಕ ವಿರೋಧಿ ಸಮಿತಿಗಳನ್ನ ವಾಪಸ್ ತಗೋಬೇಕು ಅಂತ ಹೇಳಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.
ತಮ್ಮಲ್ಲಿ ಒಂದು ಮಾತು, ನಿಮ್ಮ ಸಂಘಟನೆ ವತಿಯಿಂದ ಈ ದಿನ ವಿಶ್ವ ಕಾರ್ಮಿಕರ ದಿನಾಚರಣೆ ಈ ಶ್ರೀನಿವಾಸಪುರದಲ್ಲಿ ನಿಮ್ಮ ಸಂಘಟನೆ, ನಿಮ್ಮ ಒಂದು ಹೋರಾಟ, ನಿಮ್ಮ ಒಂದು ಹೋರಾಟಕ್ಕೆ ಒಂದು ಅಧಿಕಾರಿಗಳಾಗಲಿ ಸರ್ಕಾರಗಳಾಗಲಿ ಯಾವುದೇ ರೀತಿಯಲ್ಲಿ ಸ್ಪಂದಿಸಿದ ಪಕ್ಷದಲ್ಲಿ ನಿಮ್ಮ ಉಗ್ರ ಹೋರಾಟ ಇಡೀ ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಇರುತ್ತೆ?
ಸರ್, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ 100ಕ್ಕೆ 40% ಕಾರ್ಮಿಕರಿದ್ದಾರೆ. ಇವತ್ತು ನಗರ ಪ್ರದೇಶದಲ್ಲಿ 100ಕ್ಕೆ 70% ಕಾರ್ಮಿಕರಿದ್ದಾರೆ. ಈ ಕಾರ್ಮಿಕರನ್ನ ಇವತ್ತು ಇಲ್ಲಿ ಬಂದಿರತಕ್ಕಂತ ಐದಾರು ಸಂಘಟನೆಗಳು ಮಾತ್ರ ಅಲ್ಲ, ಇನ್ನು ಸಂಘಟನೆಯಿಂದ ಆಚೆ ಇರುವಂತ ಹಲವಾರು ಸಂಘಟನೆಗಳಿದ್ದಾವೆ. ಅವರೆಲ್ಲರನ್ನೂ ಕೂಡ ಸಂಘಟನೆ ವ್ಯಾಪ್ತಿಗೆ ತಂದು ನಾವು ಉಗ್ರವಾದಂತ ಹೋರಾಟವನ್ನ ಮಾಡಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಮನೆಗೆ ಕಳಿಸುವಂತ ಒಂದು ಕೆಲಸವನ್ನ ನಾವು ನೆರವೇರಿಸ್ತೀವಿ.
ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನ ವಾಪಸ್ ತಗೊಂಡು ಕನಿಷ್ಠ ವೇತನವನ್ನ ಜಾರಿ ಮಾಡಬೇಕು. ಅದರ ಜೊತೆಗೆ ಇವತ್ತು ಇಡೀ ದೇಶದಲ್ಲಿ 14 ಕಾರ್ಮಿಕ ಸಂಘಟನೆಗಳ ಕಲ್ಯಾಣ ಮಂಡಳಿಗಳನ್ನ ನಾಶ ಮಾಡಿ ಒಂದೇ ವೇದಿಕೆಗೆ ಅದನ್ನ ತರುವಂತ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ನಾವು ಸಿಐಟಿಯು ಸಂಘಟನೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು 14 ಕಾರ್ಮಿಕ ಇಲಾಖೆಗಳನ್ನ ಮರ್ಜ್ ಮಾಡುವುದನ್ನ ಕೂಡಲೇ ನೀವು ಕೈ ಬಿಡಬೇಕು. ಇಲ್ಲ ಅಂತಂದ್ರೆ ಬೀದಿಗೆ ಬಂದು ಇವತ್ತು 1976ನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಅಧಿಕಾರ ನಡೆಸ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷವನ್ನ ಹೇಗೆ ಈ ದೇಶದ ಕಾರ್ಮಿಕರು, ರೈತರು, ವಿಶ್ವ ಕಾರ್ಮಿಕರ ಐಕ್ಯತೆ ಚಿರವಾಗಲಿ, ವಿಶ್ವ ಕಾರ್ಮಿಕರ ದಿನಾಚರಣೆ ಯಶಸ್ವಿಯಾಗಲಿ, ದುಡಿಯುವ ಜನರ ಐಕ್ಯತೆ ಚಿರವಾಗಲಿ, ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಲೇಬೇಕು. ಕನಿಷ್ಠ ವೇತನ ಜಾರಿ ಮಾಡದ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಕಾರ್ಮಿಕರನ್ನು ಬೀದಿಗೆ ತಳ್ಳುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಕಾರ್ಮಿಕ ಈ ದಿನ ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಮ್ಮ ಗ್ರಾಮ ಪಂಚಾಯತಿ ನೌಕರ, ನಾನು ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾವು ಗ್ರಾಮ ಪಂಚಾಯತಿ ನೌಕರ ಎಲ್ಲರೂ ದುಡಿಮೆಗೆ ತಕ್ಕ ಪ್ರತಿಫಲ ಇಲ್ಲದೆ ಇದ್ದೀವಿ. ಅದಕ್ಕೋಸ್ಕರ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗಬೇಕು. ಮುಂದಿನ ದಿನಗಳಲ್ಲಿ ದುಡಿಯುವ ವರ್ಗನೇ ಆಡಳಿತ ನಡೆಸಿದ್ರೆ ಮಾತ್ರ ನಮ್ಮ ಸಮಸ್ಯೆ ಪರಿಹಾರ ಆಗೋದು ಅಂತ ನಮ್ಮ ಇಚ್ಛೆ ಆಗುತ್ತೆ.
ಈ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ 25 ಪಂಚಾಯತಿಗಳ ಒಂದು ಬಿಲ್ ಕಲೆಕ್ಟರ್ ಆಗಲಿ, ಒಂದು ಕಾರ್ಯದರ್ಶಿ ಆಗಲಿ, ನಿಮ್ಮ ಒಂದು ಸಂಘಟನೆ ವತಿಯಿಂದ ನಿಮ್ಮ ಒಂದು ಆಗುಹೋಗುಗಳ ಒಂದು ಕೆಲಸಗಳ ಕುಂಠಿತ ಆದರೆ ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ, ಜಿಲ್ಲಾ ಮಟ್ಟದಲ್ಲಿ DC ಆಗಲಿ, ಯಾವ ರೀತಿ ನಿಮ್ಮ ಹೋರಾಟ ಇನ್ನೂ ಹೆಚ್ಚಿರುತ್ತೆ?
ಉಗ್ರ ರೀತಿಯಲ್ಲಿ ಇರುತ್ತೆ ಅಂತ ನಾನು ಹೇಳಲು ಬಯಸ್ತಿದ್ದೀನಿ.
Thank you.
ಕಾರ್ಮಿಕ ವಿರೋಧಿ ನೀತಿಗಳು ವಾಪಸ್ಸಾಗಲೇಬೇಕು. ಕಾರ್ಮಿಕ ವಿರೋಧಿ ನೀತಿಗಳು ವಾಪಸ್ಸಾಗಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಲೇಬೇಕು. ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಲೇಬೇಕು. ಕನಿಷ್ಠ ವೇತನ ಜಾರಿ ಮಾಡದ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗಳು ವಾಪಸ್ಸಾಗಲೇಬೇಕು. ಕನಿಷ್ಠ ವೇತನ 36,000 ನೀಡಲೇಬೇಕು. ಕಾರ್ಮಿಕರ ಐಕ್ಯತೆ ಚಿರವಾಗಲಿ.
ನಮ್ಮ ಹೆಸರು ಆಂಜಿಲಮ್ಮ ಅಂತ, ತಾಲೂಕು ಅಂಗನವಾಡಿನವರ ಸಂಘದ ಅಧ್ಯಕ್ಷರಾಗಿ. ಈಗ ವಿಶ್ವದಂತ ನಡೀತಿರುವ ಏನು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಆದರೆ ನಮ್ಮ ಕೇಂದ್ರ ಸರ್ಕಾರ ನಮ್ಗೆ ಕೊಟ್ಟಿರುವ ಆಶ್ವಾಸನೆಯನ್ನು ಉಲ್ಲಂಘಿಸಿ ಈಗ ಈ ನಮ್ಮ ಮಹಿಳೆಯರನ್ನು ಬೀದಿಗೆ ತಳ್ಳುವಂತ ಕೆಲಸ ಮಾಡ್ತಾ ಇದೆ. ಇದೇ ತರ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟಗಳನ್ನ ನಡೆಸಿ ನಾವು ಈ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಂತೀವಂತ ನಾನು ಈ
ಈ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆಗೆ ಭಾಗವಹಿಸಲು ಬಂದಿದ್ದಾರೆ. ಭಾಗವಹಿಸಿರುವಂತ ಎಲ್ಲ ಸಂಘಟನೆಗಳ ಮುಖಂಡಗಳಿಗೂ ಮತ್ತು ಕಾರ್ಯಕರ್ತರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದ್ರೆ ಇವತ್ತು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇರುವಂತ ಮಾನ್ಯ ನರೇಂದ್ರ ಮೋದಿ ಅವರು ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಸುಪ್ರೀಂ ಕೋರ್ಟಿನ ಆದೇಶವನ್ನ ಗಾಳಿಗೆ ತೂರಿ ಕನಿಷ್ಠ ವೇತನ 36,000 ಕೊಡಬೇಕು ಅಂತ ಹೇಳಿ ಏನು ಆದೇಶ ಆಗಿದೆ ಸುಪ್ರೀಂ ಕೋರ್ಟ್ ಅಲ್ಲಿ, ಆ ಆದೇಶವನ್ನ ಇವತ್ತು ಜಾರಿ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ. ಅದರ ಬದಲಿಗೆ ಇವತ್ತು ನಾಲ್ಕು ಸಮಿತಿಗಳನ್ನ ರಚನೆ ಮಾಡಿ ಇವತ್ತನ್ನು ಅಸಂಘಟಿತ ಕಾರ್ಮಿಕರು ಮತ್ತು ಸಂಘಟಿತ ಕಾರ್ಮಿಕರು ಇಡೀ ದೇಶಾದ್ಯಂತ